ರಾಜ್ಯದಲ್ಲಿ ಒಂದು ಕಡೆ ಮಳೆ ಆಗ್ತಾ ಇದೆ, ಮಳೆಯ ಅಬ್ಬರ ಅನೇಕ ಕಡೆಗಳಲ್ಲಿದೆ. ಆದರೆ ಇನ್ನೊಂದು ಕಡೆ ಬಿಸಿಲಿನ ತಾಪಮಾನ ಕೂಡ ಇದೆ. ಬಿಸಿಲಿನ ತಾಪಮಾನಕ್ಕೆ ಕುಕ್ಕುಟೋದ್ಯಮದ ಮೇಲೆ ಬಹಳ ದೊಡ್ಡ ಹೊಡೆತ ಆಗಿದೆ. ಜಿಲ್ಲೆಯಲ್ಲಿ ಬಿಸಿಲಿನ ತಾಪಮಾನಕ್ಕೆ ಕೋಳಿಗಳು ಸಾವನ್ನಪ್ತಾ ಇದ್ದಾವೆ. ಕೋಳಿಗಳ ಮೊಟ್ಟೆಯ ಉತ್ಪಾದನೆಯಲ್ಲೂ ಕೂಡ ಗಣನೀಯವಾಗಿ ಇಳಿಕೆಯಾಗಿದೆ. 70% ಕುಸಿದಿದೆ ಮೊಟ್ಟೆಯ ಉತ್ಪಾದನೆಯ ಪ್ರಮಾಣ. ಜಿಲ್ಲೆಯಲ್ಲಿ 29ಕ್ಕೂ ಹೆಚ್ಚು ದೊಡ್ಡ ಪೌಲ್ಟ್ರಿ ಫಾರ್ಮ್ಗಳಿದ್ದಾವೆ. Koppala ಜಿಲ್ಲೆಯಲ್ಲಿ ಈ ಬಾರಿ ಅತಿ ಹೆಚ್ಚು ಬಿಸಿಲಿದೆ, ತಾಪಮಾನ ಇದೆ. ಹೀಗಾಗಿ ಅಲ್ಲಿನ ಕುಕ್ಕುಟೋದ್ಯಮ ಸಾಕಷ್ಟು ತೊಂದರೆಯನ್ನು ಅನುಭವಿಸ್ತಾ ಇದೆ. ಬಿಸಿಲಿನ ತಾಪಮಾನಕ್ಕೆ ಕೋಳಿಗಳು ಕೂಡ ಸಾವನ್ನಪ್ತಾ ಇದ್ದಾವೆ. ಕೋಳಿಗಳ ಮೊಟ್ಟೆ ಪ್ರಮಾಣವೂ ಕೂಡ ಇಳಿಕೆ ಆಗ್ತಾ ಇದೆ. ಉತ್ಪಾದನೆಯಲ್ಲೂ ಕೂಡ ಬಹಳ ಗಣನೀಯವಾಗಿ ಇಳಿಕೆ ಆಗ್ತಾ ಇದೆ. ಎಷ್ಟು ಅಂತ ಹೇಳಿದ್ರೆ 70% ಕುಸಿತಾ ಇದೆ ಮೊಟ್ಟೆಯ ಉತ್ಪಾದನೆಯ ಪ್ರಮಾಣ. ಜಿಲ್ಲೆಯಲ್ಲಿ ಒಟ್ಟು 29ಕ್ಕೂ ಹೆಚ್ಚು ದೊಡ್ಡ ಪೌಲ್ಟ್ರಿ ಫಾರ್ಮ್ಗಳಿದ್ದಾವೆ. ಈ ಪೌಲ್ಟ್ರಿ ಫಾರ್ಮ್ಗಳಿಗೆ ಬಹಳ ದೊಡ್ಡ ಸಂಕಷ್ಟ ಎದುರಾಗಿದೆ.
ಸರ್, ಈ ಸಾರಿ ಪ್ರತಿ ವರ್ಷಕ್ಕಿಂತ ಈ ಸಾರಿ ಬೇಸಿಗೆ ಜಾಸ್ತಿ ಇರೋದ್ರಿಂದ ಭಾಳ ಪರಿಣಾಮ ಬೀರಿದೆ ಸರ್. ನಮ್ಗೆ ಒಂದು ಲಕ್ಷಕ್ಕೆ ಮಿನಿಮಮ್ ಅಂದರೂ ಆವಾಗ 80ರಿಂದ 85 ಸಾವಿರ, 90 ಸಾವಿರವರೆಗೂ ಮೊಟ್ಟೆ ಬರ್ತಿತ್ತು ಸರ್. ಇತ್ತೀಚೆಗೆ ಈ ವರ್ಷ ಅಂತೂ ಬರಗಾಲ ಮತ್ತು ಬೇಸಿಗೆ ಜಾಸ್ತಿ ಇರೋದ್ರಿಂದ ಒಂದು 60-65 ಸಾವಿರ ಬರ್ಬೇಕಂದ್ರೆ ಭಾಳ ಕಷ್ಟ ಸರ್. ಇದು ಭಾಳ ತೊಂದರೆ ಆಗುತ್ತೆ ಸರ್. ಇದರಿಂದ ಏನಂತಂದ್ರೆ ನಾವು ಈ ಬಿಸಿಲು ಕಮ್ಮಿ ಆಗಲ್ಲ ಅಂತಂದೇಳಿ ಸಿಂಕ್ಲರು ಅಂತ ಇಂಥವು ಉಪಯೋಗ ಮಾಡಿದ್ರು ಈ ಮನುಷ್ಯರಿಗೆ ತಡ್ಕೊಳಕ್ಕಾಗಲ್ಲ ಸರ್. ಟೆಂಪ್ರೇಚರ್ ಹೈ ಟೆಂಪ್ರೇಚರ್ ಆಗಿಬಿಟ್ಟೈತಿ ಇವತ್ತು. ಹಿಂಗಾಗಿ ಕೋಳಿಗಳನ್ನು ತಡ್ಕೊಂತ ಇಲ್ಲ. ಈ ಸರಿ ಈ ಬೇಸಿಗೆ ಮಾತ್ರ ಈ ನಮ್ಮ ಉದ್ಯೋಗಕ್ಕೆ ಭಾಳ ತೊಂದರೆ ಕೊಟ್ಟೈತೆ ಸರ್. ಆಮೇಲೆ ಭಾಳ ಲಾಸೂ ಆಗಿದೆ ಸರ್.
ಎಷ್ಟು ಶೇಕಡ ಪ್ರಮಾಣ ಕಡಿಮೆ ಆಗಿದೆ ಮೊಟ್ಟೆ ಸರ್?
ಈಗ 35ರಿಂದ 40% ಕಮ್ಮಿ ಆಗಿದೆ ಸರ್. ಹೋದ ಸರಿಗೆ ಈ ಸರಿ ಲೆಕ್ಕ ಹಿಡಿದ್ರೆ 30ರಿಂದ 45%ವರೆಗೂ ಕಮ್ಮಿ ಆಗಿದೆ ಸರ್.
ಕೋಳಿಗಳು ಸಾಯ್ತವೆ ಅಂತ ಸರ್?
ಹ್ಞೂ ಸರ್, ಪ್ರತಿ ಸಾರಿಗಿಂತ ಈ ಸಾರಿನೂ ಒಂದು 20% ಜಾಸ್ತಿನೇ ಆಗಿದೆ ಸರ್.
ಇಲ್ಲ, ಒಟ್ಟು ಬೇಸಿಗೆ ಕೂಡ ನಿಮಗೆ ಸಮಸ್ಯೆ ಆಗಿದೆ.
ಹೌದು ಸರ್, ಬೇಸಿಗೆಯಿಂದ ಭಾಳ ತೊಂದರೆ ಆಗಿದೆ ಸರ್. ಮತ್ತು ಏನಂದರೆ ಈಗ ಸತ್ಕೋಳಿ ಬರೋದಲ್ದ ಮೊಟ್ಟೆ ಉತ್ಪಾದನೆ ಮಟ್ಟ ಸತಿ ಕುಸಿದಿರೋದ್ರಿಂದ ಭಾಳ ತೊಂದರೆ ಆಗಿದೆ ಸರ್. ಈ ಕುಕ್ಕುಟೋದ್ಮೇಲೆ ಈ ಸಾರಿ ಪ್ರತಿ ವರ್ಷಕ್ಕಿಂತ ಈ ಸಾರಿ ಬೇಸಿಗೆ ಜಾಸ್ತಿ ಇರೋದ್ರಿಂದ ನಮಗೆ ಭಾಳ ತೊಂದರೆ ಆಗುತ್ತೆ ಸರ್. ಸರ್, ಈ ಸಾರಿ ಪ್ರತಿ ವರ್ಷಕ್ಕಿಂತ ಈ ಸಾರಿ ಬೇಸಿಗೆ ಜಾಸ್ತಿ ಇರೋದ್ರಿಂದ ಭಾಳ ಪರಿಣಾಮ.